ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕರ್ನಾಟಕ ಸರ್ಕಾರದಿಂದ ಒಂದು ಪ್ರಮುಖವಾಗಿರ್ತಕ್ಕಂಥ ಆದೇಶ ಹೊರಬಿದ್ದಿದೆ. ಅದೇ ಏನಪ್ಪ ಅಂತಂದ್ರೆ, ಸರ್ಕಾರಿ ಶಾಲೆಗಳಿಗೆ 51,000 ಅತಿಥಿ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಒಟ್ಟು ಈ ಸಾರಿ 51,000 ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಬೇಕು ಅಂತಕ್ಕಂಥ ಆದೇಶವನ್ನು ನಮ್ಮ ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ಹೊರಡಿಸಿದೆ ಅಂತಕ್ಕಂಥದ್ದು. ಇದರೊಳಗೆ ಯಾವ್ಯಾವ ವಿಭಾಗಕ್ಕೆ ಎಷ್ಟು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳಿದಾರಪ್ಪ ಅಂತಂದ್ರೆ, ಪ್ರೈಮರಿಗೆ 40,000 ಅತಿಥಿ ಶಿಕ್ಷಕರುಗಳು, ಪ್ರೌಢಶಾಲೆ ಅಂದ್ರೆ ಹೈಸ್ಕೂಲಿಗೆ 11,000 ಅತಿಥಿ ಶಿಕ್ಷಕರುಗಳನ್ನು ನೇಮಕ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇಷ್ಟು ಸಂಖ್ಯೆಯಲ್ಲಿ ನೇಮಕ ಇದೇ ಮೊದಲು ಅಂತಕ್ಕಂಥದ್ದನ್ನು ನಾವು ಇವತ್ತಿನ ಪತ್ರಿಕೆ ಒಳಗಡೆ ಬಂದಿರತಕ್ಕಂಥ ಮಾಹಿತಿಯನ್ನು ತಿಳಿದುಕೋಬೋದು. ಇನ್ನು ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳಿಗೆ ಪ್ರತಿಯಾಗಿ 2025-26ನೇ ಸಾಲಿನಲ್ಲಿ 51,000 ಶಿಕ್ಷಕರನ್ನು, ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಸರ್ಕಾರ ಮಂಜೂರಾತಿ ನೀಡಿ ಶುಕ್ರವಾರ ಆದೇಶವನ್ನು ಹೊರಡಿಸಿದೆ. ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯ ಅತಿಥಿ ಶಿಕ್ಷಕರ ನೇಮಕ ಇದೇ ಮೊದಲು. ಅಂದರೆ ಹಿಂದೆ ಮಾಡಿದರು, ಹಿಂದೆ 33, 36,000, 40, 43,000ದವರೆಗೂ ಅತಿಥಿ ಶಿಕ್ಷಕರ ನೇಮಕವನ್ನು ಮಾಡಿಕೊಂಡಿದ್ದರು. ಆದರೆ ಈ ವರ್ಷ ಅಂದರೆ 2025-26ನೇ ಸಾಲಿಗೆ ಒಟ್ಟು ಹೈಸ್ಕೂಲ್ ಮತ್ತು ಪ್ರೈಮರಿಗಳು ಸೇರಿದಂತೆ 51,000 ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೋಬೇಕು ಅಂತಕ್ಕಂಥದ್ದನ್ನು ಆದೇಶ ನಿನ್ನೆ ಶಿಕ್ಷಣ ಇಲಾಖೆ ಹೊರಡಿಸಿದೆ. ಇನ್ನು ಪ್ರಾಥಮಿಕ ಶಾಲೆಗಳಿಗೆ ಒಟ್ಟು 40,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು ಅಂತೇಳಿದೆ. ಪ್ರೌಢಶಾಲೆಗಳಿಗೆ 11,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳಿದೆ. ನೇಮಿಸಿಕೊಳ್ಳಲು ಹಣಕಾಸು ಇಲಾಖೆ, ಇದಕ್ಕೆ ಹಣಕಾಸು ಇಲಾಖೆ ಒಪ್ಪಿಗೆಯನ್ನು ಕೊಡಬೇಕಾಗುತ್ತೆ. ಆದರೆ ಹಣಕಾಸು ಇಲಾಖೆ 51,000 ಅತಿಥಿ ಶಿಕ್ಷಕರ ಹುದ್ದೆಗೆ ನೇಮಕ ಮಾಡಿಕೊಳ್ರಿ ಅಂತಕ್ಕಂಥದ್ದನ್ನು ಒಪ್ಪಿಗೆಯನ್ನು ಕೊಟ್ಟಿದೆ ಅಂತಕ್ಕಂಥದ್ದು. ಶಿಕ್ಷಕರನ್ನು ಖಾಲಿ ಇರುವ ಹುದ್ದೆಗಳ ಭರ್ತಿ ಮಾಡುವವರೆಗೆ, ಅಂದರೆ ಈಗೇನು ಹುದ್ದೆಗಳು ಖಾಲಿ ಇದಾವಲ್ಲ, ಆ ಹುದ್ದೆಗಳು ಕಾಯಮಾಗಿ ಭರ್ತಿ ಆಗುವವರೆಗೂ ಕೂಡ ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೂ ಕೂಡ ಎಂಬ ಷರತ್ತಿಗೊಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಶಿಕ್ಷಣ ಇಲಾಖೆ ಆರಂಭಿಸಿದೆ. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರೀಕ್ಷೆ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಮಾನ್ಯತೆಗಳನ್ನು ಸರ್ಕಾರದಿಂದ ಹೊರಡಿಸಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳಿದುಕೋಬೋದು. ಈಗ ಎಲ್ಲರೂ ನೀವೆಲ್ಲರೂ ಮಾಡಿರ್ತೀರ. ಇನ್ನು ರಾಜ್ಯದಲ್ಲಿ 46,000 ಸರ್ಕಾರಿ ಶಾಲೆಗಳಿದ್ದಾವೆ. ಒಟ್ಟು 46,000 ಸರ್ಕಾರಿ ಶಾಲೆಗಳಿದ್ದಾವೆ. 60,000 ಶಿಕ್ಷಕ ಹುದ್ದೆ ಖಾಲಿ ಇದ್ದಾವೆ. ನೋಡಿ, 60,000 ಶಿಕ್ಷಕ ಹುದ್ದೆಗಳು ಖಾಲಿ ಇದ್ದರೂ ಕೂಡ ಕಾಯಂ ಶಿಕ್ಷಕರ ನೇಮಕಾತಿ ಆಗ್ತಾಯಿಲ್ಲ. ಕೇವಲ 10-12 ಸಾವಿರ ರೂಪಾಯಿಗಾಗಿ ಅತಿಥಿ ಶಿಕ್ಷಕರು ಅಂತಕ್ಕಂಥದ್ದನ್ನು ಮುಂದಿಟ್ಟುಕೊಂಡು ನಾವು ಶಿಕ್ಷಕರಾಗಬೇಕು ಅಂತಕ್ಕಂಥವರು ಕನಸುಗಳನ್ನ ಕಟ್ಕೊಂಡು ವರ್ಷಾನುಗಟ್ಟಲೆ ಮನೆ ಬಿಟ್ಟು, ಊರು ಬಿಟ್ಟು, ಬೇರೆ ಪ್ರದೇಶದಲ್ಲಿ, ಬೇರೊಂದು ಪ್ರದೇಶದಲ್ಲಿ ಕಷ್ಟಪಟ್ಟು ಓದ್ತಾ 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 ಇರೋರಿಗೆ ಇದು ಸರ್ಕಾರ ಮಾಡ್ತಕ್ಕಂಥ ಒಂದು ದೊಡ್ಡ ಅನ್ಯಾಯ. ಏನಪ್ಪ ಅಂತಂದ್ರೆ, ಅತಿಥಿ ಶಿಕ್ಷಕರಿಗೆ ಆಗಬೇಕು ಅನ್ನೋರಿಗೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿರೋಧ ಇಲ್ಲ. ಬಟ್ ಸರ್ಕಾರ ಮಕ್ಕಳ ಹಿತದೃಷ್ಟಿಯಿಂದ ನೇಮಕ ಮಾಡ್ಕೊಳ್ತಾ ಇದೆ. ಶಾಲಾ ತರಗತಿಗಳು ಇನ್ನೇನು ಮೇ 29ರಿಂದ ಆರಂಭ ಆಗ್ತವೆ. ಓಕೆ, ಅದೇ ಆರಂಭವಾಗೋ ದಿನಗಳೊಳಗಾಗಿಯೇ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕು, ಮಕ್ಕಳಿಗೆ ಅನುಕೂಲವಾಗಲಿ ಅನ್ನೋ ಒಂದು ಉದ್ದೇಶ ಒಳ್ಳೆಯ ಉದ್ದೇಶ. ಆದರೆ ಏನಪ್ಪ ಅಂತಂದರೆ, ಇಲ್ಲಿ ವರ್ಕ್ ಮಾಡಬೇಕು ಅಂತಂದ್ರೆ ಸಂಬಳ ಕಡಿಮೆ, ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗೌರವದ ಸ್ಥಾನಮಾನಗಳು ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಪ್ರತಿ ವರ್ಷ 6000 ಶಾಲಾ ಶಿಕ್ಷಕರು ನಿವೃತ್ತರಾಗಲೇ ಇದ್ದಾರೆ. ಇದುವರೆಗೂ ಹೊಸ ನೇಮಕಾತಿ ಆಗಿಲ್ಲ. 2022ರೊಳಗಾಗಿರೋ ನೇಮಕಾತಿ 3 ವರ್ಷ ಆಯಿತು, ಯಾವುದೇ ನೇಮಕಾತಿ ಆಗಿಲ್ಲ. ವರ್ಷದಿಂದ ವರ್ಷಕ್ಕೆ ಕಾಯಂ ಶಾಲಾ ಶಿಕ್ಷಕರ ಖಾಲಿ ಹುದ್ದೆಗಳು ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ. ನೋಡಿ, ಒಂದು ವರ್ಷದಿಂದ ಒಂದು ವರ್ಷಕ್ಕೆ, ಒಂದು ವರ್ಷಕ್ಕೆ 6000 ಶಾಲಾ ಶಿಕ್ಷಕರು ಏನಾಗ್ತಾರಪ್ಪ ಅಂದ್ರೆ ಪ್ರತಿ ವರ್ಷ ನಿವೃತ್ತಿಯನ್ನು ಹೊಂದ್ತಾರೆ, ರಿಟೈರ್ಮೆಂಟ್ ಆಗ್ತಾರೆ. ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಶಾಲಾ ಶಿಕ್ಷಕರ ಕಾಯಂ ಶಿಕ್ಷಕರ ಪ್ರಕ್ರಿಯೆ ನಡೀಲಾರದೆ ಶಿಕ್ಷಕರ ಹುದ್ದೆ ನೆನೆಗುದಿಗೆ ಬಿದ್ದಿದೆ ಅಂತಕ್ಕಂಥದ್ದು. ಕಾಯಂ ಶಿಕ್ಷಕರ ನೇಮಕಾತಿ ಬದಲು ಅತಿಥಿ ಶಿಕ್ಷಕರ ಮೊರೆ ಹೋಗುತ್ತಿರ್ತಕ್ಕಂಥ ಸರ್ಕಾರ ಅಂತಕ್ಕಂಥದ್ದು. ಕಳೆದ ವರ್ಷ ಶಾಲೆಗಳಿಗೆ ನೋಡಿ, ಹೋದ ವರ್ಷ ಕಳೆದ ವರ್ಷ 2024-25ನೇ ಸಾಲಿಗೆ 45,000 ಅತಿಥಿ ಶಿಕ್ಷಕರನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿತ್ತು ಅಂತಕ್ಕಂಥದ್ದನ್ನು ಇವತ್ತಿನ ಪತ್ರಿಕೆ ವರದಿ ಮಾಡಿದೆ ಅಂತಕ್ಕಂಥದ್ದು. ಇನ್ನು ಇದಕ್ಕೆ ಯಾರು ಹೋಗ್ಬೇಕಂತ ಇಷ್ಟ ಇದೆ ಅವ್ರು ಏನು ಮಾಡ್ರಿಯಪ್ಪ ಅಂತಂದ್ರೆ, ನಿಮ್ಮ ನಿಮ್ಮ ವ್ಯಾಪ್ತಿ ಒಳಗಡೆ ಬರ್ತಕ್ಕಂತಹ ಶಾಲೆಗಳಿಗೆ ಅಥವಾ ನೀವು ಈ ಹಿಂದೆ ಮಾಡಿರ್ತಕ್ಕಂಥ ಶಾಲೆಗಳಲ್ಲಿ ಕೂಡ ಮತ್ತೆ ಗೆಸ್ಟ್ ಟೀಚರಾಗಿ ಮಾಡ್ಬೋದು. ಇನ್ನೇನು ಇವತ್ತು ಶನಿವಾರ, ಇವತ್ತು ನಿನ್ನೆ ಬಂದಿದೆ ಆದೇಶ ಅಂದರೆ ಸೋಮವಾರ ಅಥವಾ ಮಂಗಳವಾರ ಏನು ಮಾಡ್ತಾರೆ ಅಂದರೆ ತಾಲೂಕಾ ವೈಸು ಪೋಸ್ಟ್ಗಳನ್ನು ಡಿವೈಡ್ ಮಾಡ್ತಾರೆ. ಯಾವ್ಯಾವ ಶಾಲೆಗೆ ಎಷ್ಟು ಅಂತಕ್ಕಂಥ ಪೋಸ್ಟ್ಗಳನ್ನು ಡಿವೈಡ್ ಮಾಡ್ತಾರೆ. ಡಿವೈಡ್ ಮಾಡಿದ ನಂತರ ಯಾವ ಸ್ಕೂಲಿಗೆ ಎಷ್ಟು ಅತಿಥಿ ಶಿಕ್ಷಕರ ಅಲಾಟ್ಮೆಂಟ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಆವಾಗ ನೀವು ಅಲ್ಲಿ ಹೋಗಿ ಅತಿಥಿ ಶಿಕ್ಷಕರ ಅರ್ಜಿ ಫಾರ್ಮ್ ಅಂತ ಒಂದು ಫಾರ್ಮ್ ಸಿಗುತ್ತೆ. ಆ ಫಾರ್ಮನ್ನು ಫಿಲಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ SLC, PUC, degree, B.Ed ಅಂತಕ್ಕಂಥ ಮಾರ್ಕ್ಸ್ ಕಾರ್ಡ್ಗಳನ್ನು ಲಗತ್ತಿಸಿ ಆ ಮುಖ್ಯೋಪಾಧ್ಯಾಯರ ಹತ್ರ ಕೊಟ್ಟು ಬಂದರೆ ನಿಮ್ಮ ನೇಮಕ ಪ್ರಕ್ರಿಯೆ ಅಂತಕ್ಕಂಥದ್ದು ಮುಗಿಯುತ್ತೆ. ಆ ನೇಮಕ ಪ್ರಕ್ರಿಯೆ ಏನಾಗುತ್ತಪ್ಪ, ಹೆಂಗಾಗುತ್ತಪ್ಪ ಅಂತಂದ್ರೆ ಅದು ಡಿಪೆಂಡ್ ಅಪಾನ್ ಫುಲ್ ಅಥಾರಿಟಿ ಇರೋದು ಯಾರಿಗಪ್ಪ ಅಂತಂದ್ರೆ ಆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಫುಲ್ ಅಥಾರಿಟಿ ಇರುತ್ತೆ. ಅವರು ಪರ್ಸೆಂಟೇಜ್ ಆಧಾರದ ಮೇಲೆ ತೆಗೆದುಕೊಂಡ್ರೆ ಒಳ್ಳೆಯದು. ಪರ್ಸೆಂಟೇಜ್ ಆಧಾರದ ಮೇಲೆ ತೆಗೆದುಕೊಳ್ತಾ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಸ್ಟಡಿಯನ್ನು ನಿಲ್ಲಿಸಬೇಡ್ರಿ. ಅತಿಥಿ ಶಿಕ್ಷಕರಾಗಿ ಮಾಡ್ಕೊತಾನೂ ಕೂಡ ಸ್ಟಡಿಯನ್ನು ಮಾಡ್ಬೋದು. ಒಳ್ಳೆಯ ರೀತಿಯೊಳಗೆ ಅತಿಥಿ ಶಿಕ್ಷಕರಾಗಿ ನಿಮ್ಮ ಜ್ಞಾನವನ್ನು ಮಕ್ಕಳಿಗೆ ಧಾರೆ ಎರೆಯಿರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you one and all.